ಏನಾಯ್ತು? ಇಡೀ ದೇಶವೇ ಕುತೂಹಲದಿಂದ ಕಾದಿದ್ದ exit poll. ಎಕ್ಸಿಟ್ ಪೋಲ್ನಲ್ಲಿ ಮತ್ತೊಮ್ಮೆ ಮೋದಿ ಪಡೆಗೇನೆ ಗೆಲುವಿನ ಆಶಾಕಿರಣ. ಯಾವುದೇ ಭರವಸೆಯನ್ನ ಇಂಡಿಯಾ ಅಲಯನ್ಸ್ಗೆ exit poll ತೋರಿಸಿಲ್ಲ. ಹಾಗಾದ್ರೆ ಒಟ್ಟಾರೆ ಎಕ್ಸಿಟ್ ಪೋಲ್ನ ಲೆಕ್ಕಾಚಾರ ಏನು ಡೀಟೇಲ್ ಆಗಿ ನೋಡೋದಾದ್ರೆ, ಎಕ್ಸಿಟ್ ಪೋಲ್ನಲ್ಲಿ ಬಂದಂತಹ ಪ್ರತಿಯೊಂದು ಮೇಜರ್ ಸರ್ವೆಗಳಲ್ಲಿ ಕಾಣಿಸ್ಕೊಂಡಂತಹ ನಂಬರ್ಸ್ ಏನು ಅದನ್ನು ನೋಡೋದಾದ್ರೆ, ಕಳೆದ ಸಲಕ್ಕಿಂತಲೂ ಈ ಸಾರಿಯೇ ಮೋದಿಗೆ ಹೆಚ್ಚಿನ ಸ್ಥಾನ, ಅಂದರೆ NDAಗೆ ಹೆಚ್ಚಿನ ಸ್ಥಾನ, ಮೋದಿಯೇ ಗ್ಯಾರಂಟಿ. ಮತ್ತೊಮ್ಮೆ ಇಡೀ ದೇಶದಲ್ಲಿ ಮೋದಿ ಗ್ಯಾರಂಟಿ ಕಾಂಗ್ರೆಸ್ ಗ್ಯಾರಂಟಿಯನ್ನು ಹಿಂದೆ ತಳ್ಳಿದೆ ಅಂತ ಹೇಳ್ಬೋದು. ಎಲ್ಲ ಚುನಾವಣೋತ್ತರ ಸಮೀಕ್ಷೆಗಳಲ್ಲಿ ಕೂಡ ಈ ಬಾರಿ NDAಗೆ ಗೆಲುವು ಅನ್ನೋದನ್ನು ಹೇಳ್ತಾ ಇದೆ. ಯಾವ ಎಕ್ಸಿಟ್ ಪೋಲ್ನಲ್ಲಿ ಕೂಡ ಇಂಡಿಯಾಕ್ಕೆ ಬಹುಮತ ಇಲ್ಲ. ಅಂದರೆ 272 ಸ್ಥಾನಗಳು ಕನಿಷ್ಠ ಬಹುಮತ, ಏನು ಸರಳ ಬಹುಮತ ಅದು ಕೂಡ ಇಲ್ಲ. ಹಾಗಾಗಿ ಇನ್ನು ಯಾವುದೇ ಎಕ್ಸಿಟ್ ಪೋಲ್ನಲ್ಲಿ NDAಗೆ ಕೂಡ ಅಲ್ಪಮತ ಇಲ್ಲ, ಅಂದರೆ 272ಕ್ಕಿಂತ ಕಡಿಮೆ ಅನ್ನುವಂಥದ್ದು ಎಲ್ಲೂ ಕೂಡ ಇಲ್ಲ. ಹೈಲೈಟ್ ಅಂತ ಹೇಳಿದರೆ ಏನು, ತಮಿಳುನಾಡು, ಕೇರಳದಲ್ಲಿ ಕೂಡ BJP ಖಾತೆ ತೆರೆಯುವಂಥ ಸಾಧ್ಯತೆ ಕಾಣಿಸ್ತಾ ಇರುವಂಥದ್ದು. ಜೂನ್ 4ಕ್ಕೆ ಫಲಿತಾಂಶ ಇದೆ. ಇದರ ಹಿನ್ನೆಲೆಯಲ್ಲಿ 1ನೇ ತಾರೀಕು ನಿನ್ನೆ ಸಂಪೂರ್ಣವಾಗಿ ಮತದಾನದ 7ನೇ ಹಂತ ಕೂಡ ಮುಗಿತು. ಮುಗಿದ ನಂತರ exit poll ಹೊರಬಿತ್ತು. ಈ ಎಕ್ಸಿಟ್ ಪೋಲ್ಗಾಗಿ ಇಡೀ ದೇಶ ಮಾತ್ರ ಅಲ್ಲ, ಜಗತ್ತಿನಾದ್ಯಂತ ಜನ ಕುತೂಹಲದಿಂದ ಕಾಯ್ತಾ ಇದ್ರು. ಯಾಕೆಂದ್ರೆ ಮತ್ತೊಮ್ಮೆ ಮೋದಿನ ಇಲ್ಲ ಜನ ಏನಾದರೂ ಅಚ್ಚರಿಯ ತೀರ್ಪನ್ನು ಕೊಟ್ಟಿದ್ದಾರಾ ಅಂತ. ಆದರೆ ಎಕ್ಸಿಟ್ ಪೋಲನ್ನು ನೋಡಿದಾಗ ಯಾವುದೇ ಅಚ್ಚರಿಗಳು ಕಾಣಿಸಿಲ್ಲ. ಎಲ್ಲ 7 ಹಂತಗಳ ಸುದೀರ್ಘ ಚುನಾವಣೆ ಮುಗಿದ ನಂತರ ಮೂರನೇ ಬಾರಿ ಮತ್ತೊಮ್ಮೆ ಅಬ್ಕಿ ಬಾರ್ ತೀಸ್ರಿ ಬಾರ್ ಮೋದಿ ಸರ್ಕಾರ ಅನ್ನುವಂಥ ಘೋಷವಾಕ್ಯ ಮತ್ತೊಮ್ಮೆ ಸತ್ಯ ಆಗುವಂಥದ್ದು ಎಕ್ಸಿಟ್ ಪೋಲ್ನಲ್ಲಿ ಕಾಣಿಸ್ತಾ ಇದೆ. ಮತ್ತೊಮ್ಮೆ NDA ಸರ್ಕಾರ ರಚಿಸೋದು ಬಹುತೇಕ ಖಚಿತ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಕರ್ನಾಟಕ, ಉತ್ತರ ಪ್ರದೇಶ, ಬಿಹಾರ, ಗುಜರಾತ್, ಮಧ್ಯಪ್ರದೇಶ್, ಹಿಮಾಚಲ್ ಪ್ರದೇಶ್, ರಾಜಸ್ಥಾನದ ಎಲ್ಲ ಕಡೆಗಳಲ್ಲಿ, ಈ ಎಲ್ಲ ರಾಜ್ಯಗಳಲ್ಲಿ BJP ತನ್ನ ಪ್ರಬಲವಾದಂತಹ ತನ್ನ ಸೀಟ್ಗಳ ಮೂಲಕ ತನ್ನ ಪ್ರಾಬಲ್ಯವನ್ನು ಇಲ್ಲಿ ಸಾಬೀತುಪಡಿಸಿದೆ. ಹಾಗಾಗಿ BJPಗೆ ದೊಡ್ಡ ದೊಡ್ಡ ರಾಜ್ಯಗಳಲ್ಲಿ ಬಿಗ್ ಬೂಸ್ಟ್ ಸಿಕ್ಕಿರುವಂಥದ್ದು. ಉತ್ತರ ಪ್ರದೇಶದಂಥ ರಾಜ್ಯ ಆಗ್ಬೋದು ಅಥವಾ ಮಧ್ಯಪ್ರದೇಶ, ರಾಜಸ್ಥಾನ ಈ ರಾಜ್ಯಗಳಲ್ಲಿ, ಜೊತೆಗೆ ಬಿಹಾರ ಹಾಗೇನೆ ಪಶ್ಚಿಮ ಬಂಗಾಳದಲ್ಲಿ ಕೂಡ BJP ಮತ್ತೊಮ್ಮೆ ಸ್ಟ್ರಾಂಗ್ ಆಗ್ತಾ ಇದೆ ಅನ್ನೋದು ಕಾಣಿಸ್ತಾ ಇದೆ. ಇಲ್ಲಿ ಪಶ್ಚಿಮ ಬಂಗಾಳದಲ್ಲಿ ನಿಧಾನಕ್ಕೆ BJP TMCಯನ್ನು ಎರಡನೇ ಸ್ಥಾನಕ್ಕೆ ದೂಡಿ ಮೊದಲನೇ ಸ್ಥಾನಕ್ಕೆ ಬರುವಂಥ ಲಕ್ಷಣಗಳನ್ನ ತೋರಿಸ್ತಾ ಇದೆ. ಹಾಗಾದರೆ ಈ ಟೋಟಲ್ ರಿಸಲ್ಟ್ನ ಹಿನ್ನೆಲೆಯಲ್ಲಿ ಬಂದಂಥ ಎಕ್ಸಿಟ್ ಪೋಲ್ಗಳನ್ನು ನೋಡೋದಾದರೆ, ರಿಪಬ್ಲಿಕ್ ಟಿವಿ ಮ್ಯಾಟ್ರಿಸ್ ಮಾಡಿದಂಥ ಸಮೀಕ್ಷೆಯಲ್ಲಿ 353ರಿಂದ 368 ಸ್ಥಾನ NDAಗೆ ಬರಬಹುದು. ಇನ್ನು ಇಂಡಿಯಾ ಅಲಯನ್ಸ್ಗೆ 118ರಿಂದ 133 ಸ್ಥಾನ, ಇನ್ನು ಇತರರಿಗೆ 43ರಿಂದ 48 ಸ್ಥಾನ ಅನ್ನೋದನ್ನು ಹೇಳ್ತು ರಿಪಬ್ಲಿಕ್ ಟಿವಿ. ಹಾಗೆ ಪಿ ಮಾರ್ಕ್ ಸರ್ವೆ, ಇದು ಕೂಡ ಸಪ್ರೇಟ್ ಆದಂಥ ಸರ್ವೆ. ಇದನ್ನು ನೋಡಿದಾಗ 359 NDAಗೆ, 154 ಇಂಡಿಯಾ ಅಲಯನ್ಸ್ಗೆ, 30 ಇತರರಿಗೆ. ಜನ್ ಕಿ ಬಾತ್ ಸರ್ವೆ ಸ್ವಲ್ಪ ಹೆಚ್ಚೇ ಸ್ಥಾನಗಳನ್ನು NDAಗೆ ಕೊಟ್ಟಿದೆ ಅಂತ ಹೇಳ್ಬೋದು. 362ರಿಂದ 392, ಅಂದರೆ ಇದು ಆ ಮಧ್ಯದ ಒಂದು ಅಂಕಿ ಸಂಖ್ಯೆಯನ್ನು ತಗೋಬೋದು. ಇನ್ನು 141ರಿಂದ 161 ಸಾಧ್ಯತೆ ಇದೆ. ಇದು ಸಾಧ್ಯತೆಗಳನ್ನು ತುಂಬ ದೊಡ್ಡ ಅಂತರದಲ್ಲಿ ಕೊಡ್ತಾ ಇರುವಂಥದ್ದು. ಇನ್ನು ಇತರರಿಗೆ ತುಂಬ ಕಡಿಮೆಯನ್ನು ಕೊಟ್ಟಿದೆ, 10ರಿಂದ 20 ಸ್ಥಾನಗಳು ಅಂತ. ದೈನಿಕ್ ಭಾಸ್ಕರ್ ಸರ್ವೆಯಲ್ಲಿ ಕೂಡ BJPಗೆ ಕ್ಲಿಯರ್ ಮೆಜಾರಿಟಿಯನ್ನು ಕೊಟ್ಟಿದ್ದಾರೆ. ಆದರೆ ಕಡಿಮೆ ಸ್ಥಾನಗಳು ಬರುವ ಸಾಧ್ಯತೆಯನ್ನು ಕೂಡ ಇವರು ಅಲ್ಲಗಳಿತಾ ಇಲ್ಲ. 281ರಿಂದ 350 ಸ್ಥಾನಗಳು BJPಗೆ ಬರಬಹುದು. 350 ಕೂಡ ಅದರ ಹತ್ರ ಹತ್ರ 300 ದಾಟಬಹುದು. 280ರ ನಂತರ ಎಷ್ಟು ಬೇಕಾದರೂ ಬರ್ಬೋದು. 350ರ ಒಳಗೆ ಅದರ ನಡುವಲ್ಲಿ ಒಂದು ನಂಬರ್ ಇದೆ, ಆ ನಂಬರ್ ಬರುತ್ತೆ ಅನ್ನುವ ಒಂದು ಅಂದಾಜನ್ನು ದೈನಿಕ್ ಭಾಸ್ಕರ್ ಕೊಡ್ತಾ ಇದ್ರೆ, 145ರಿಂದ 201 ಇಂಡಿಯಾ ಅಲಯನ್ಸ್ಗೆ ಅಂತ ಹೇಳ್ತಾ ಇದೆ. ಇನ್ನು ಇತರರಿಗೆ 33ರಿಂದ 49 ಅನ್ನುವಂಥದ್ದು. ಇನ್ನು ಇಂಡಿಯಾ ನ್ಯೂಸ್ ಡೈನಮಿಕ್ ಸಮೀಕ್ಷೆ ನೋಡಿದರೆ ಇದು ಒಂದಷ್ಟು ಹೆಚ್ಚಿನ ಸ್ಥಾನಗಳು ಸಿಗ್ಬೋದು ಅನ್ನುವಂಥ ಅಥೆಂಟಿಕ್ ಆದಂಥ ನಂಬರ್ಸನ್ನು ಕೊಡೋ ಕೆಲವೇ ಸರ್ವೆಗಳಲ್ಲಿ 371 NDAಗೆ, ಇಂಡಿಯಾಗೆ 125, ಇತರರಿಗೆ 47 ಅನ್ನುವಂಥದ್ದನ್ನು ಕೊಟ್ಟಿದೆ. ಇನ್ನು ಇಂಡಿಯಾ TV CNX survey, ಇದು ಬಹಳ ಬಾರಿ ಏನು ಹತ್ತಿರ ಇರುತ್ತೆ ರಿಸಲ್ಟ್ಗೆ ಅನ್ನುವಂಥದ್ದನ್ನು ಕಳೆದ 2014, 19 ಸರ್ವೆಗಳಲ್ಲೆಲ್ಲ ನೋಡಿರುವಂಥದ್ದು. ಇಂಡಿಯಾ TV survey CNX ಕೂಡ ಸೇರಿಕೊಂಡು ಇದು ಅಚ್ಚರಿಯಲ್ಲಿ 371ರಿಂದ 401, ಅಬ್ಕಿ ಬಾರ್ 400 ಪಾರ್ ಅಂತೇಳಿ ಏನು BJP ಹಾಗೆ ಮೋದಿ ಘೋಷವಾಕ್ಯ ಕೊಟ್ಟಿದ್ರು, ಇದಕ್ಕೆ ಹತ್ತಿರವಾಗಿರುವಂಥ ಸರ್ವೆ ಅಂದರೆ ಇಂಡಿಯಾ TV CNXದು. ಮತ್ತು ಅಲ್ಲಿ ಗಮನಿಸಬೇಕಾದಂಥ ವಿಚಾರ ಅಂದರೆ ಬಹಳ ಬಾರಿ ಇಂಡಿಯಾ TV survey ಇದೆಯಲ್ಲ, ಇದು ಒಂದಷ್ಟು ರಿಸಲ್ಟ್ಗೆ ಹತ್ತಿರ ಹತ್ತಿರ ಬಂದಿರುವಂಥದ್ದು. ಇನ್ನು 109ರಿಂದ 139 ಇಂಡಿಯಾ ಅಲಯನ್ಸ್ಗೆ, ಇನ್ನು 109ರಿಂದ 139 ಇಂಡಿಯಾ ಅಲಯನ್ಸ್ಗೆ, 28ರಿಂದ 38 ಇತರರಿಗೆ ಅಂತ ಹೇಳ್ತಾ ಇದೆ. ಇನ್ನು ಮತ್ತೊಂದು ಸರ್ವೆ ನ್ಯೂಸ್ ನೇಷನ್ ಸರ್ವೆಯಲ್ಲಿ ಕೂಡ 342ರಿಂದ 378 ಸ್ಥಾನಗಳು, ಅದರ ನಡುವೆ BJP NDA ಏನು ಆ ಮೈತ್ರಿಕೂಟಕ್ಕೆ ಬರುತ್ತೆ. 153ರಿಂದ 169 ಸ್ಥಾನಗಳನ್ನು ಇಂಡಿಯಾ ಅಲಯನ್ಸ್ ಪಡ್ಕೋಬಹುದು. ಹಾಗೆಯೇ 21ರಿಂದ 23 ಸ್ಥಾನಗಳನ್ನು ಇತರರು ಪಡ್ಕೋಬಹುದು ಅನ್ನುವಂಥದ್ದು. ಇನ್ನು ನ್ಯೂಸ್ 18 ಸಮೀಕ್ಷೆಯಲ್ಲಿ 355ರಿಂದ 370 NDAಗೆ, 125ರಿಂದ 140 ಏನು ಈ ಇಂಡಿಯಾ ಅಲಯನ್ಸ್ಗೆ, 42ರಿಂದ 52 ಇತರರಿಗೆ ಅಂತ. India Today My Axis survey ನೋಡಿದರೆ 361ರಿಂದ 401, ಇದು ಕೂಡ ಅಬ್ಕಿ ಬಾರ್ 400 ಪಾರ್ ಹತ್ರ ಹತ್ರ ಕೊಡ್ತಾ ಇರುವಂಥ ಸಮೀಕ್ಷೆ ಅಂತ ಹೇಳ್ಬೋದು. ಇನ್ನು 131ರಿಂದ 166 ಇಂಡಿಯಾ ಅಲಯನ್ಸ್ಗೆ, ಇನ್ನು 8ರಿಂದ 20 ಇತರರಿಗೆ ಸಿಗುವಂಥ ಸಾಧ್ಯತೆ ಅಂತ ಹೇಳ್ತಾ ಇದೆ. ಇನ್ನು ABP news C voter ಸಮೀಕ್ಷೆ ನೋಡಿದರೆ ಇದು ಕೂಡ BJPಯ ಬಹುಮತ ಹಾಗೆ ಕಂಪ್ಲೀಟ್ ಮೆಜಾರಿಟಿಯನ್ನು ಹೇಳ್ತಾ ಇದೆ. 353ರಿಂದ 383 ಸ್ಥಾನಗಳು BJP NDA ಮೈತ್ರಿಕೂಟಕ್ಕೆ, 152ರಿಂದ 182 ಇಂಡಿಯಾ ಅಲಯನ್ಸ್ಗೆ, ಇನ್ನು 4ರಿಂದ 12 ಇತರರಿಗೆ, ಅತ್ಯಂತ ಕಡಿಮೆ ಸ್ಥಾನಗಳನ್ನು ಇತರರಿಗೆ ಇಲ್ಲಿ ಕೊಡ್ತಾ ಇರುವಂಥದ್ದು ABP news ಹಾಗೆ ಸಿ ವೋಟರ್. ಈ ರೀತಿಯಲ್ಲಿ ಸರ್ವೆಗಳು ಎಲ್ಲವೂ ಕೂಡ NDA ಪರವಾಗಿ, BJP ಪರವಾಗಿ, ಮೋದಿ ಪರವಾಗಿ ಸರ್ವೆಗಳು ಕಾಣಿಸ್ಕೊಂಡಿವೆ. ಹಾಗಾಗಿ ಇಡೀ ಸರ್ವೆಗಳು ದೇಶಾದ್ಯಂತ BJPಗೆ ಒಂಥರ ಭರವಸೆ ಮೂಡಿಸಿವೆ. ಮೂರನೇ ಬಾರಿ ಮತ್ತೊಮ್ಮೆ ಮೋದಿ ಪ್ರಧಾನಿಯಾಗೋದು ಖಚಿತ ಅನ್ನುವಂಥದ್ದು ಇಲ್ಲಿನ ಸರ್ವೆಗಳಿಂದ ಗೊತ್ತಾಗ್ತಾ ಇರುವಂಥದ್ದು. ಇನ್ನು ಸರ್ವೆಗಳ ಪ್ರಕಾರ ಅಂದರೆ ಹಿಂದಿನ ಸರ್ವೆಗಳನ್ನು ನೋಡೋದಾದರೆ, ಅಂದರೆ ಎಷ್ಟರ ಮಟ್ಟಿಗೆ ಅದು ಸರ್ವೆಗಳು ರಿಸಲ್ಟಲ್ಲಿ ಕಾಣಿಸ್ಕೊಂಡಿದ್ದಾವೆ, ಸರ್ವೆನೇ ರಿಸಲ್ಟಲ್ಲಿ ಪ್ರೂವ್ ಆಗಿದೆ ಅನ್ನೋದಾದರೆ, ಬಹುತೇಕ ಆಸುಪಾಸಿನಲ್ಲಿ ಸಣ್ಣ ಸಣ್ಣ ಚೇಂಜಸ್ ಬಿಟ್ಟರೆ, ಅಂದರೆ 10, 20, 30 ಸ್ಥಾನಗಳ ಆಸುಪಾಸು ಬಿಟ್ಟರೆ ಅದರ ಆಚೆಗೆ ಹೋಗಿದ್ದು ತುಂಬ ಕಡಿಮೆ. ಈಗ BJPಗೆ 350ರಿಂದ 360 ಬರುತ್ತೆ ಅಂತ ಹೇಳಿದರೆ 340ರಿಂದ 350 ಬರ್ಬೋದು, ಇಲ್ಲಾಂದರೆ 370ರಿಂದ 380 ಬರ್ಬೋದು. ಈ ತರಹದಲ್ಲಿರುತ್ತೆ ಬಿಟ್ಟರೆ ತೀರಾ ಕೆಳಗೆ ಹೋಗಿ 310 ಅಥವಾ 280 ಇಲ್ಲ 410, 420 ಈ ಥರ ಬರುವ ಸಾಧ್ಯತೆ ಇಲ್ಲ. ಹಾಗಾಗಿ ಎಕ್ಸಿಟ್ ಪೋಲ್ಗಳನ್ನು ಬಹುತೇಕ ರಿಸಲ್ಟ್ನಲ್ಲಿ ನೋಡಬಹುದು. ರಿಸಲ್ಟಲ್ಲಿ ಮತ್ತೊಮ್ಮೆ ಮೋದಿ ಅಲೆ ಸಾಬೀತಾಗುತ್ತೆ ಅಂತ ಅನ್ನಿಸ್ತಾ ಇದೆ. ದೇಶಾದ್ಯಂತ ಮೋದಿ ಅಲೆ ಕುಗ್ಗಿಲ್ಲ, ಆದರೆ ಅಬ್ಕಿ ಬಾರ್ 400 ಪಾರ್ ಇನ್ನೂ ಕೂಡ ಖಚಿತತೆ ಇಲ್ಲ. ಅದು 400 ಬರುವ ಸಾಧ್ಯತೆಗಳು ತುಂಬ ಕಡಿಮೆ. ಇನ್ನು BJP ತನ್ನ ಸ್ವಂತ ಬಲದ ಮೇಲೆ 370 ಪಡ್ಕೊಳ್ಳೋ ಸಾಧ್ಯತೆ ಕೂಡ ಕಡಿಮೆ ಅಂತ ಅನ್ನಿಸ್ತಾ ಇದೆ.